ಸಿನಿಮಾ ನೋಡೋಣ ಅನ್ಕೊಂಡು ನೋಡ್ತಾ ಇರುವಾಗ ಈ ಸಪ್ತ ಸಾಗರದ ಆಚೆಯಲ್ಲೂ ನಮ್ಮ ರಕ್ಷಿತ್ ಶೆಟ್ಟಿ ಅವ್ರ ಸಿನಿಮಾ ಸಿಕ್ತು. ನೋಡ್ತಾ ಇದ್ದೆ. ಅದರ ಹೀರೋಯಿನ್ನು ರುಕ್ಮಿಣಿ ವಸಂತ್ ಅಂತ ಭಾಳ ಚಂದ ಆಕ್ಟ್ ಮಾಡಿದ್ದಾರೆ. ಅದೇ ನೆನಪಿಸ್ಕೊತಾ ಇದ್ದೆ ನಾನು. ರುಕ್ಮಿಣಿ ವಸಂತ್ ಈಗ ಸಿನಿಮಾದ ಹೀರೋಯಿನ್ನು. ನಾನು ಸುವರ್ಣ ನ್ಯೂಸ್ಗೆ ಬಂದ ಹೊಸದರಲ್ಲಿ ಕೆಲವೇ ತಿಂಗಳಾಗಿತ್ತು ಅಂತ ಅನ್ಸುತ್ತೆ ನಾನು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಜಾಯ್ನ್ ಆಗಿ. ಆಗ ಆ ಹುಡುಗಿ 10 ವರ್ಷದ ಮಗು. ಆಕೆಯ ತಂದೆ ಕರ್ನಲ್ ವಸಂತ್ ಕಾಶ್ಮೀರದಲ್ಲಿ ಭಯೋತ್ಪಾದಕರ ಜೊತೆ ಹೋರಾಡ್ತಾ ಹುತಾತ್ಮರಾಗಿದ್ದರು. ಅವರ ಪಾರ್ಥಿವ ಬೆಂಗಳೂರಿಗೆ ಬಂದಿತ್ತು. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿದ್ದರು. ಕರ್ನಲ್ ವಸಂತ್ ಪಾರ್ಥಿವ ಬರುವ ಹಿಂದಿನ ದಿವಸನೋ ಅಥವಾ ಅದರ ಹಿಂದಿನ ದಿವಸನೋ ಇನ್ನೊಂದು ವಿದ್ಯಮಾನ ಕರ್ನಾಟಕದಲ್ಲಿ ನಡೆದಿತ್ತು. ಡಾಕ್ಟರ್ ಹನೀಫ್ ಅಂತ ಈ ಗ್ಲಾಸ್ಗೋ ಏರ್ಪೋರ್ಟ್ ಬಾಂಬ್ ಬ್ಲಾಸ್ಟ್ ಕೇಸ್ನಲ್ಲಿ ಶಂಕೆಯ ಆಧಾರದ ಮೇಲೆ ಆತನನ್ನು ಪೊಲೀಸರು ವಶಕ್ಕೆ ತಗೊಂಡು ಆಮೇಲೆ ಇಲ್ಲ ಇವನೇನು ಪಾತ್ರ ಇಲ್ಲ ಅಂತ ಬಿಟ್ಟು ಕಳಿಸಿದ್ರು. ಕುಮಾರಸ್ವಾಮಿ ಅವರು ಹನೀಫ್ ಅವರ ಬಿಡುಗಡೆ ನಮಗೆ ಸಂತೋಷವನ್ನು ಉಂಟು ಮಾಡಿದೆ, ಅವರನ್ನು ನಾನು ಭೇಟಿ ಆಗ್ತೀನಿ, ಅವರಿಗೆ ಸರ್ಕಾರಿ ಕೆಲಸ ಆಫರ್ ಮಾಡ್ತೀನಿ ಅಂತ ಹೇಳಿದ್ರು. ಬಂದ್ಮೇಲೆ ಭೇಟಿನೂ ಆದ್ರು. ಸರ್ಕಾರಿ ಕೆಲಸ, ಕರ್ನಾಟಕ ಸರ್ಕಾರಿ ಕೆಲಸ ಕೊಡ್ತೀವಿ ನಿಮಗೆ, ಬಂದು ಜಾಯ್ನ್ ಆಗಿ ಅಂದ್ರೆ ಹನೀಫು ಯೋಚನೆ ಮಾಡ್ತೀನಿ ಅಂತ ಹೇಳಿ ಹೊರಟೋಗ್ಬಿಟ್ರು. ಆದ್ರೆ ಕರ್ನಲ್ ವಸಂತ್ ಹುತಾತ್ಮ ಯೋಧನೊಬ್ಬನಿಗೆ ಒಬ್ಬ ಮುಖ್ಯಮಂತ್ರಿಯಾಗಿ ಅವರು ಗೌರವ ಕೊಟ್ಟ ರೀತಿ ನನಗೆ ಸರಿ ಅನ್ನಿಸ್ಲಿಲ್ಲ. ಅವತ್ತು ಯಾಕೋ ಬಹಳ ಸಿಟ್ಟಲ್ಲಿದ್ದೆ ನಾನು, ಬಹಳ ಬೇಜಾರಾಗಿತ್ತು. ಒಬ್ಬ ಹುತಾತ್ಮ ಗೌರವನಿಗೆ, ಒಬ್ಬ ಭಯೋತ್ಪಾದನೆ ಶಂಕೆಯ ಮೇಲೆ ಒಳಗಡೆ ಇದ್ದು ಹೊರಗಡೆ ಬಂದವನನ್ನು ಯಾವ ರೀತಿ ನಡೆಸ್ಕೊಳ್ತೀರಿ, ಹುತಾತ್ಮ ಯೋಧ ನಮಗೋಸ್ಕರ ಪ್ರಾಣ ಬಿಟ್ಟಿರುವ ಯೋಧನನ್ನು ಹೆಂಗೆ ನಡೆಸ್ಕೊಳ್ತೀರಿ ಅನ್ನುವ ಆ ಆಕ್ರೋಶ ಇತ್ತಲ್ಲ, ಆಕ್ರೋಶದಲ್ಲಿ ಅವತ್ತು ನಾನೊಂದು ಎಪಿಸೋಡ್ ಬರೆದಿದ್ದೆ. ನಾನು ಆಗಿದ್ದಾಗಣ ನೋಡ್ಕೊಂಡು ಅನ್ಕೊಂಡು ಬರೆದೆ ಅವತ್ತು. ಹನೀಫನಿಗೆ ಸರ್ಕಾರಿ ನೌಕರಿ ಆಫರ್ ಮಾಡಿದ್ರೆ ನಿಮಗೆ ಮತಗಳು ಬರ್ತವೆ, ಹುತಾತ್ಮ ಯೋಧನಿಗೆ ಒಂದು ಮಾಲೆ ಹಾಕಿದ್ರೆ ಏನು ಬರ್ತವೆ ಕುಮಾರಸ್ವಾಮಿ ಅವರೇ, ಕರೆಕ್ಟ್ ಬಿಡಿ ನೀವು ಮಾಡಿದ್ದೆ ಅಂತ ವ್ಯಂಗ್ಯವಾಗಿ ನಾನೊಂದು ಅವತ್ತು ಎಪಿಸೋಡ್ ಬರೆದಿದ್ದೆ. ನಿನ್ನೆ ರುಕ್ಮಿಣಿ ವಸಂತ ಸಿನಿಮಾ ನೋಡುವಾಗ ನೆನಪಾಗ್ತಾ ಇತ್ತು. ಅದಾದ ಮಾರನೇ ದಿವಸ ನನಗೊಬ್ಬರು ನಿವೃತ್ತ ಕರ್ನಲ್ ಒಬ್ಬರು ಮೇಲ್ ಹಾಕಿದ್ರು, ಈ ರೀತಿಯಾಗಿ ಸ್ಟ್ಯಾಂಡ್ ತಗೊಳ್ಳುವಂತಹ ಪತ್ರಕರ್ತರನ್ನು ನಾನು ನೋಡಿರಲಿಲ್ಲ, ನಿಮ್ಮ ಭವಿಷ್ಯ ಒಳ್ಳೆಯದಾಗಲಿ ಅಂತ ಒಂದು ಹಾರೈಕೆ ಮಾಡಿದ್ರು ಅವರು. ಅವತ್ತು ಅನ್ನಿಸ್ತು ನನಗೆ, ಹೌದು, ಪತ್ರಕರ್ತನಾದವನು ಸರಿ ತಪ್ಪುಗಳ ವಿಷಯದಲ್ಲಿ ದೃಢವಾದ ನಿಲುವು ತೆಗೆದುಕೊಳ್ಬೇಕು.